ಸರ್ ನೋಡಿ, ಇದೇ ಏರ್ಪೋರ್ಟ್ ರೋಡು. ಇಲ್ಲಿಂದ ಜಸ್ಟ್ 300 ಮೀಟರ್ಸ್ಗೆ ನಮ್ಮ ಲೇಔಟ್ ಇರೋದು. ಬಂಕ್ ಹತ್ರ ನೀವು ಜಸ್ಟ್ ರೈಟ್ ತೊಗೊಂಡ್ರೆ ಸಾಕು ಸರ್, ಡೈರೆಕ್ಟ್ ನಮ್ಮ ಲೇಔಟಿಗೆ ಬರ್ತೀರಾ. ಸಿಟಿ ಅಡ್ಜಸ್ಟೆಂಟಿಗೆ ಮಾಡಿರೋದು ಸರ್ ನಮ್ಮ ಲೇಔಟು. ಸರ್ ಎಲ್ಲರೂ ಡೆವಲಪ್ ಆಗಿರೋ ಲೇಔಟ್ ಕೊಡ್ತೀನಿ, 5 ವರ್ಷ ಆಗುತ್ತೆ, 10 ವರ್ಷ ಆಗುತ್ತೆ ಡೆವಲಪ್ ಆಗೋಕ್ಕೆ ಅಂತಾರೆ. ನಾವು ಡೆವಲಪ್ ಆಗಿರೋ ಲೇಔಟೇ ಕೊಡ್ತಾ ಇದ್ದೀರಿ. ಏನಕ್ಕೆ ಗೊತ್ತಾ? ಏನಕ್ಕಂದ್ರೆ ನೋಡಿ, ಉಪ ತಹಸೀಲ್ದಾರ್ ಆಫೀಸ್ ಇದೆ, ಇಲ್ಲಿ ನೋಡಿದ್ರೆ ಮಾತಾ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಚೌಟ್ರಿ ಇದೆ. ನೋಡಿ, ಮೇಜರ್ ಸಿಟಿ ಇರೋವಂಥದ್ದು ಸರ್. ಎಲ್ಲ ರೀತಿಯ ಅಮ್ಯುನಿಟೀಸು ಇದೆ, ಎಲ್ಲ ಡೆವಲಪ್ಮೆಂಟ್ಸು ಸಹ ಇದೆ. BMTC ಬರುತ್ತೆ, KSRTC ಬರುತ್ತೆ. ಸರ್ ನೀವು ಎಂಥ ಲೇಔಟ್ಗೆ ಬರ್ತಾ ಇದ್ದೀರಾ ಗೊತ್ತಾ? ಸೆಂಟ್ರಲ್ ಗೌರ್ಮೆಂಟ್ ಅವರು 18 ಸೈಟ್ ತಗೊಂಡಿರೋಂಥ ಲೇಔಟ್ ಸರ್. ಅಷ್ಟು ಲೀಗಲ್ ಆಗಿದೆ, ಬ್ಯಾಂಕ್ ಲೋನ್ ಆಗುತ್ತೆ, ಎಲ್ಲಾನು ಫೆಸಿಲಿಟೀಸ್ ಇದೆ. 60% ಕೊಟ್ಟರೆ ರಿಜಿಸ್ಟರ್ ಮಾಡ್ಕೊಡ್ತೀನಿ, ಇನ್ನೇನ್ ಬೇಕು ನಿಮಗೆ? ಸರ್ ನಮಸ್ತೆ, ನನ್ನ ಹೆಸರು ರಾಜು ಅಂತ ಹೇಳಿ. ನಮ್ಮ ಕಂಪ್ನಿ 6 ವರ್ಷದಿಂದ ಇದೆ ಸರ್. ನಮ್ಮ ಪ್ರಾಜೆಕ್ಟ್ ಬಂದು SGR enclave ಅಂತ ಹೇಳಿ. ಸೊ ಇದು ನಮ್ಮ ಕಂಪ್ನಿ ಥ್ರೂ ಮಾಡೋದಾದ್ರೆ ಇದು 6ನೇ ಪ್ರಾಜೆಕ್ಟು ಸರ್. ಅಮ್ಯುನಿಟಿ ವೈಸ್ ನೋಡೋದಾದ್ರೆ ನಮ್ಮ ಲೇಔಟಲ್ಲಿ ನೀವು ನೋಡ್ಬೋದು. ಸೊ ಟ್ರೀ ಗಾರ್ಡ್ ಆಗಿದೆ, ಸೊ ಎಲೆಕ್ಟ್ರಿಕ್ ಪೋಲ್ ಸಹ ಆಗಿದೆ, ಸೊ ಸ್ಯಾನಿಟರಿ ಸಹ ಕಂಪ್ಲೀಟ್ ಆಗಿದೆ, ಸೈಟ್ ಮಾರ್ಕಿಂಗ್ ಆಗಿದೆ, ಡ್ರೈನೇಜ್ ಆಗಿದೆ, ಮೋರಿ ಆಗಿದೆ. ಸೊ ಪ್ರತಿಯೊಂದು ಸಹ ಬೇಸಿಕ್ ಕಮ್ಯುನಿಟೀಸ್ ಏನು ಬೇಕು ಎಲ್ಲನೂ ಸಹ ಕಂಪ್ಲೀಟ್ ಆಗಿದೆ ಸರ್. ಸೊ ಪೆಂಡಿಂಗ್ ಇರೋದಾದರೆ ಒಂದೇ ಟಾರ್ ರೋಡ್ ಒಂದು ಪೆಂಡಿಂಗ್ ಇದೆ ಸರ್. ಟಾರ್ ರೋಡು ಅತಿ ಶೀಘ್ರದಲ್ಲಿ ನಾವು ಮಾಡ್ಕೊಡ್ತೀರಿ. ಟಾರ್ ರೋಡ್ ಏಂತಕ್ಕೆ ಪೆಂಡಿಂಗ್ ಇರೋದು ಅಂತಲೂ ಸಹ ಹೇಳ್ತೀನಿ. ಮಳೆ ಇರೋದಕ್ಕೋಸ್ಕರ ಟಾರ್ ರೋಡ್ ಪೆಂಡಿಂಗ್ ಇದೆ ಸರ್, ಇಲ್ಲಾಂದರೆ ಟಾರ್ ರೋಡು ಸಹ ಕಂಪ್ಲೀಟ್ ಮಾಡಿಬಿಡ್ತಾ ಇದೆ ಇಷ್ಟರಲ್ಲಿ. ಸರ್ ನಮ್ಮ ಲೇಔಟ್ ಪ್ಲಸ್ ಪಾಯಿಂಟ್ ಏನಂದರೆ ನೋಡಿ, ಪ್ರತಿಯೊಬ್ಬರು ಸಹ, ಪ್ರತಿಯೊಬ್ಬ ಡೆವಲಪರ್ಸು ಸಹ ಪ್ರತಿಯೊಬ್ಬರು ವೀಡಿಯೋ ಎಲ್ಲ ತೋರಿಸ್ತಾರೆ. ನಿಮ್ಗೆ 5 ವರ್ಷ 5 ವರ್ಷ ಬೇಕು, 10 ವರ್ಷ ಬೇಕು ಡೆವಲಪ್ಮೆಂಟ್ ಆಗೋದಕ್ಕೆ ಅಂತ ಹೇಳ್ತಾರೆ. ಸೊ ಇವಾಗ ನಾವು ವೀಡಿಯೋದಲ್ಲಿ ತೋರಿಸಿದಿರಿ, ಒಂದು ತಾಲೂಕು ಆಫೀಸ್ ಆಗಿರ್ಬೋದು, ಉಪ ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, ಮಾತಾ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಆಗಿರ್ಬೋದು, ಆಮೇಲೆ ಸ್ಟೇಟ್ ಹೈವೇ ಏರ್ಪೋರ್ಟ್ ರೋಡ್ ಇರ್ಬೋದು ಸಹ. ಜಸ್ಟ್ ಅಲ್ಲಿಂದ 500 ಮೀಟರ್ಸೇ ಇದೆ, ಸಿಟಿ ನಿಯರ್ ಇರೋವಂಥದ್ದು. ಸೊ ನಿಮಗೆ ನಗರಸಭೆ ವ್ಯಾಪ್ತಿಗೆ ಬರುವಂಥದ್ದು ಸರ್ ನಮ್ಮ ಪ್ರಾಜೆಕ್ಟು. ಸರ್ ಡಾಕ್ಯುಮೆಂಟ್ ಬಂದು ನಮ್ಮ ಪ್ರಾಜೆಕ್ಟ್ ಬಂದು DC converted ಆಗಿದೆ. ಪಂಚಾಯತಿ ಕಡೆಯಿಂದ ಇಂಡಿವಿಜುವಲ್ ಮ್ಯಾನ್ಯುಯಲ್ ಖಾತಾ ಸಹ ಸಿಗುತ್ತೆ ನಿಮಗೆ. ಸೊ ತೊಗೊಂಡು ಅಷ್ಟೇ ಲೀಗಲ್ ಆಗಿರುವಂಥ ಪ್ರಾಜೆಕ್ಟ್ ನಮ್ಮದು ಸರ್. ಬನ್ನಿ, ಜಾಗ ನೋಡಿ, ಜಾಗ ನೋಡಿ ನೀವು ಓಕೆ ಆಯಿತಾ, ನಾನು ಡಾಕ್ಯುಮೆಂಟ್ ಕೊಡ್ತೀನಿ. ಬುಕ್ಕಿಂಗ್ ಅಮೌಂಟ್ ಇರುತ್ತೆ, ಬುಕ್ಕಿಂಗ್ ಅಮೌಂಟ್ ಕೊಟ್ಟು ಡಾಕ್ಯುಮೆಂಟ್ ಇಸ್ಕೊಂಡೋಗಿ ಒಂದು ವಾರ ಟೈಮ್ ಕೊಡ್ತೀನಿ. ಲೀಗಲ್ ಚೆಕ್ ಮಾಡಿ, ಲೀಗಲ್ ಚೆಕ್ ಮಾಡಿದ ತಕ್ಷಣ ಬನ್ನಿ, ರಿಜಿಸ್ಟರ್ ಮಾಡ್ಕೊಡ್ತೀನಿ ನಾನು ನಿಮಗೆ. ಆಲ್ರೆಡಿ ನಾವು ಸಹ 3 ಲೀಗಲ್ ಚೆಕ್ ಮಾಡಿಸಿರ್ತೀರಿ. ಇವಾಗ ಬ್ಯಾಂಕ್ ಲೋನ್ ಆಗುತ್ತೆ ಅಂದರೆ ಬ್ಯಾಂಕ್ ಕಡೆಯಿಂದನೂ ಒಂದು ಲೀಗಲ್ ಪಾಸ್ ಆಗಿರುತ್ತೆ, ಆಮೇಲೆ ನಾವು ಸಹ ಸಪ್ರೇಟ್ ಲೀಗಲ್ ಮಾಡಿಸಿರ್ತೀರಿ, ಆಮೇಲೆ ಫೈನಾನ್ಸ್ ಲೀಗಲ್ಲು ಆಗಿರುತ್ತೆ. ಟೋಟಲ್ 3 ಲೀಗಲ್ ಪಾಸ್ ಆಗಿರುತ್ತೆ ಸರ್ ಇದು ಆಲ್ರೆಡಿ. ಸೊ ಬೇಕಾದರೆ ನೀವು ಸಹ ಲೀಗಲ್ಗೆ ಕೊಡ್ಬೋದು, ಏನು ಸಮಸ್ಯೆ ಏನಿಲ್ಲ ಸರ್. ಒಬ್ಬರಲ್ಲ ಅಂತ ಇಬ್ಬರು ಲಾಯರ್ ಕೊಟ್ಟು ನೀವು ಲೀಗಲ್ ಚೆಕ್ ಮಾಡ್ಕೊಬೋದು. ಆಲ್ರೆಡಿ ನಮ್ಮ ಹತ್ರನೂ ಸಹ 3 ಲಾಯರ್ ಕಡೆಯಿಂದ ಲೀಗಲ್ ಪಾಸ್ ಆಗಿರುತ್ತೆ. ಬ್ಯಾಂಕ್ ಲೋನ್ ಆಗಿರುತ್ತೆ ಅಂದರೆ ನಿಮ್ಗೆ ಐಡಿಯಾ ಇರುತ್ತೆ, ಬ್ಯಾಂಕ್ ಅವರು ಸಹ ಅವರು ಲೀಗಲ್ ಪಾಸ್ ಮಾಡೇನೆ ಬ್ಯಾಂಕ್ ಸಹ ಹೋಗೋದು ಸರ್. ನಮ್ಮ ಲೇಔಟಲ್ಲಿ 30-40 ಇದೆ, 20-30 ಇದೆ, ಆಡ್ ಡೈಮೆನ್ಷನ್ ಇದೆ, 40-60 ಸಹ ಇದೆ ಸರ್ ನಮ್ಮ ಲೇಔಟಲ್ಲಿ. ಸೊ ಪ್ರೈಸ್ ವೈಸ್ ಬಂದು 30-40ಗೆ 14 ಲಕ್ಷ ಆಗುತ್ತೆ, 20-30ಗೆ 7 ಲಕ್ಷ ಆಗುತ್ತೆ ಅಷ್ಟೇ ಸರ್. ಆಫ್ ಸೈಟ್ಗೆ ಬಂದು 7 ಲಕ್ಷ, ಫುಲ್ ಸೈಟ್ಗೆ ಬಂದು 14 ಲಕ್ಷ ಕೊಟ್ಟು ಮಾಡ್ತಾ ಇದ್ದೀರಿ. ಖಂಡಿತ ಸರ್, ಬ್ಯಾಂಕ್ ಲೋನ್ ಬೇಕಂದರೆ ಬ್ಯಾಂಕ್ ಲೋನು ಸಹ ಸಿಗುತ್ತೆ ನಿಮಗೆ. ಸೊ ಇನ್ನೊಂದು ಏನಂದರೆ ನಮ್ಮ ಥ್ರೂ ಬರೋರು ಈ ವೀಕ್ ಆಫರ್ ಅಂತ ಹೇಳಿ ಮಾಡ್ತಾ ಇದ್ದೀರಿ. 60% ಕೊಡಿ ಸರ್, ರಿಜಿಸ್ಟರ್ ಮಾಡಿ ಕೊಟ್ಬಿಡ್ತೀನಿ. ಮಿಕ್ಕಿದೆಲ್ಲ ನೀವು EMI ರೀತಿ ನಮ್ಮ ಕಂಪ್ನಿ ಕಟ್ಕೊಂಡು ಹೋಗಿ ನೀವು. ಸರ್ ನೋಡಿ, ಪ್ರತಿಯೊಬ್ಬರೂ ಹೇಳ್ತಾರೆ ಡಬಲ್ ರೋಡ್ಗೆ ಬರೀ 3 ಕಿಲೋಮೀಟ್ರು, 2 ಕಿಲೋಮೀಟ್ರು, 4 ಕಿಲೋಮೀಟ್ರು ಅಂತ. ಸರ್ ಗೂಗಲ್ ಮ್ಯಾಪಾಗಿ ಚೆಕ್ ಮಾಡಿದ್ರು ನಮ್ಮ ಲೇಔಟ್ ಇರೋದು ಬರೀ 500 ಮೀಟ್ರು ಸರ್. ಬನ್ನಿ, ನಮ್ಮ ಲೇಔಟ್ ಮೈನ್ ರೋಡಿಂದ ಜಸ್ಟ್ 500 ಮೀಟರ್ಸ್ಗೆ ಇರೋದು ಸರ್. ಏನಕ್ಕಂದರೆ ಡೆವಲಪ್ಮೆಂಟ್ ವೈಸು ಸಹ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇದೆ, ಡೆವಲಪ್ಮೆಂಟು ಸಹ ಎಲ್ಲ ಅಮ್ಯುನಿಟೀಸು ಇದೆ. ಸೊ ನಿಮಗೆ ಮನುಷ್ಯ ವಾಸ ಮಾಡೋದಕ್ಕೆ ಏನೇನು ಬೇಕು ಪ್ರತಿಯೊಂದು ಸಹ ನಿಯರ್ ಬೈ ಇರುವಂಥದ್ದು ಸರ್. ಒಂದು ಬೇಕ್ರಿ ಇರ್ಬೋದು, ಹೋಟೆಲ್ಸ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಕಾಲೇಜಸ್ ಇರ್ಬೋದು, ಬಸ್ ಸ್ಟಾಪ್ಸ್ ಇರ್ಬೋದು, ಎಲ್ಲನೂ ಫೆಸಿಲಿಟೀಸ್ ಇರುವಂಥದ್ದು. ಎಲ್ಲ 500 ಮೀಟ್ರಲ್ಲೇ ಇದೆ ಸರ್. ಡಬಲ್ ರೋಡಿಗೂ 500 ಮೀಟ್ರು, ಸಿಟಿಗೂ 500 ಮೀಟ್ರು ಸರ್. ನೋಡಿ, ಸಿಂಪಲಾಗಿ ಹೇಳ್ತೀನಿ. ಸೊ ಹೆಂಗೆ ಗೌರ್ಮೆಂಟ್ ಎಂಪ್ಲಾಯೀಸ್ ಅವರು ಬಂದು ನಮ್ಮ ಹತ್ರ 18 ಸೈಟ್ ಪರ್ಚೇಸ್ ಮಾಡಿದ್ರು ಸರ್. ಸೊ ಅವರು ಬುದ್ಧಿವಂತರೇ. ಸೊ ಏನಕಂದ್ರೆ ಇಲ್ಲಿ ಡೆವಲಪ್ ಆಗುತ್ತೆ ಅಂತ ಗೊತ್ತಿರೋದಕ್ಕೇ ಅವರು 18 ಸೈಟ್ ಪರ್ಚೇಸ್ ಮಾಡಿರೋದು ಇಲ್ಲಿ. ಸೊ 18 ಸೈಟ್ ಪರ್ಚೇಸ್ ಮಾಡಿ ಸೊ ಫ್ಯೂಚರ್ಗೆ ಅವರು ಸೇಲ್ ಮಾಡೋದಕ್ಕೇ ಸಹ ಮಾಡ್ಕೊಂಡಿರೋದು. ಎಲ್ಲರಿಗೂ ಅಷ್ಟೇ ಸರ್, ಒಂದು ಆಸೆ ಇರುತ್ತೆ, ಸೊ ಒಂದು ಇನ್ವೆಸ್ಟ್ ಮಾಡಿ ಗುಡ್ ರಿಟರ್ನ್ಸ್ ನೋಡಬೇಕು ಅಂತ. ಆ ರೀತಿ ಇರುವಂಥ ಲೇಔಟು ಸರ್. ಏನಕಂದ್ರೆ ನಿಮ್ಮ ಸರೌಂಡಿಂಗ್ ಎಲ್ಲ ಡೆವಲಪ್ಮೆಂಟ್ಸು ಇದೆ, ಎಲ್ಲ ಥರನೂ ಡೆವಲಪ್ಮೆಂಟ್ಸ್ ಇದೆ, ನಗರಸಭೆ ವ್ಯಾಪ್ತಿಗೆ ಬರುವಂಥ ಜಾಗ ಸರ್ ಇದು. ಸರ್, ನಮ್ಮ ಲೇಔಟ್ ಬಂದು ನಿಮಗೆ ಎರಡು ಸೈಡಿಂದ ಆಕ್ಸೆಸ್ ಆಗುತ್ತೆ. ಒಂದು ರಾಜನಕುಂಟೆಯಿಂದನೂ ಬರುತ್ತೆ, ಒಂದು ನೆಲಮಂಗ್ಲದಿಂದನೂ ಬರುತ್ತೆ. ನೀವು ನೆಲಮಂಗ್ಲದಿಂದ ಬರೋರೆಲ್ಲರೂ ನೆಲಮಂಗ್ಲ ಏರ್ಪೋರ್ಟ್ ರೋಡ್ ನೋಡಿರ್ಬೋದು ನೀವು. ಸೊ ಇವಾಗ 120 ಫೀಟ್ ರೋಡ್ ಮಾಡಿದಾರಲ್ಲ, ಆ ಏರ್ಪೋರ್ಟ್ ರೋಡಿಂದ ಬರ್ತಾ ನಿಮಗೆ ಆ ರೋಡಲ್ಲಿ ಮೇಜರ್ ಸಿಟಿ ಸಿಗೋದೇ ಮದುರೆ ಸಿಟಿ. ಆ ಮದುರೆ ಸಿಟಿ ಹತ್ರ, ಮದುರೆ ಸಿಟಿ ಬಿಫೋರೇನೆ ನಿಮಗೆ ನೇರ ಪೆಟ್ರೋಲ್ ಬಂಕ್ ಸಿಗುತ್ತೆ. ಆ ನೇರ ಪೆಟ್ರೋಲ್ ಬಂಕ್ ಹತ್ರ ರೈಟ್ ತೊಗೊಂಡ್ರೆ ಸಾಕು ಸರ್, ನಮ್ಮ ಲೇಔಟಲ್ಲಿ ಇರ್ತೀರ. ಜಸ್ಟ್ 500 ಮೀಟರ್ಸ್ಗೆ ಇದೆ ನಮ್ಮ ಲೇಔಟು. ಲೇಔಟಲ್ಲಿ ಸ್ಯಾಟರ್ಡೆ ಸಂಡೇ ನಮ್ಮ ಹುಡುಗರು ಇರ್ತಾರೆ, ಬನ್ನಿ ನಮ್ಮ ಹುಡುಗರ ಹತ್ರ ಮಾತಾಡ್ಕೊಳ್ಳಿ. ನಿಮ್ಗೆ ಪ್ರತಿಯೊಬ್ಬರು ಸಹ ಕ್ಲೀನಾಗಿ ಗೈಡ್ ಮಾಡ್ತಾರೆ. ಸೊ ಅವರೆಲ್ಲನೂ ಸಹ document wise, site wise, available wise ಎಲ್ಲನೂ ನಿಮ್ಗೆ ಹೇಳ್ಕೊಳ್ಳಿ ತೋರಿಸ್ತಾರೆ. ತೋರ್ಸಾದ್ಮೇಲೆ ಪ್ರೈಸ್ ವೈಸು ಅವರೇ ಮಾತಾಡ್ತಾರೆ. ನಿಮ್ಗೆ ಸ್ಯಾಟಿಸ್ಫೈ ಆಗಿಲ್ವಾ, ನಾಗರ್ಬಾಯಿಲ್ ನಮ್ಮ ಆಫೀಸ್ ಇದೆ, ನನ್ನ ಹತ್ರ ಬನ್ನಿ, ನಾನೇ ಮಾತಾಡಿ ನಾನೇ ಡೀಲ್ ಕ್ಲೋಸ್ ಮಾಡ್ಕೊಡ್ತೀನಿ ನಿಮಗೆ.